2018ರಲ್ಲಿ ಒಂದು ಪ್ರೆಗ್ನೆಂಟ್ ತಿಮಿಂಗ್ಲ 80 ಕೆಜಿ plastic ಅನ್ನ ತಿಂದು ಸತ್ತಿರುವಂತಹ ವಿಷಯ ನಿಮ್ಗೆ ಗೊತ್ತಿದ್ಯಾ? ಈ plastic ಅನ್ನ ನಾವು ಸಿಂಥೆಟಿಕ್ ಮಟೀರಿಯಲ್ ಅಂತ ಕರಿತೀವಿ. ಇದನ್ನ ಮಾಡೋದಕ್ಕೆ ನಾವು ಪೆಟ್ರೋಲಿಯಂ ಅಥವಾ ನ್ಯಾಚುರಲ್ ಗ್ಯಾಸ್ ಅನ್ನ ಬಳಸ್ತೀವಿ. ಈ plastic ಒಳಗಡೆ ಪಾಲಿಮರ್ಸ್ ಇರುತ್ತೆ. ಈ ಪಾಲಿಮರ್ಸ್ plastic ಅನ್ನ light, strong, flexible and durable ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ವಾಟರ್ ಬಾಟಲ್ಸ್ಗಳಲ್ಲಿ ಮತ್ತೆ ಫುಡ್ ಕಂಟೈನರ್ಸ್ ಅಲ್ಲಿ ನಾವು ಯೂಸ್ ಮಾಡುವಂತಹ plastic ಬಂದು ಪಾಲಿ ಇಥೈಲಿನ್ ಟೆರೆಫ್ಥಲೇಟ್. ಮಿಲ್ಕ್ ಕ್ಯಾನ್ಗಳಲ್ಲಿ, ಶಾಂಪೂ ಬಾಟಲ್ಸ್ಗಳಲ್ಲಿ ನಾವು ಯೂಸ್ ಮಾಡುವಂತಹ plastic ಬಂದು ಹೈ ಡೆನ್ಸಿಟಿ ಪಾಲಿಇಥೈಲಿನ್. ಪೈಪ್ಸ್ಗಳಲ್ಲಿ ಮತ್ತೆ ವೈರ್ಸ್ಗಳಲ್ಲಿ ನಾವು ಯೂಸ್ ಮಾಡುವಂತಹ plastic ಬಂದು PVC, polyvinyl chloride. Plastic ಬ್ಯಾಗ್ಸ್ಗಳಲ್ಲಿ ನಾವು ಲೋ ಡೆನ್ಸಿಟಿ ಪಾಲಿಇಥೈಲಿನ್ ಯೂಸ್ ಮಾಡ್ತೀವಿ. ಫುಡ್ ಬಾಕ್ಸಸ್ಗಳಲ್ಲಿ ಮತ್ತೆ ಫುಡ್ ಸ್ಟ್ರಾಗಳಲ್ಲಿ ನಾವು ಯೂಸ್ ಮಾಡುವಂತಹ plastic ಬಂದು ಪಾಲಿಪ್ರೊಪೈಲಿನ್. ಥರ್ಮೋಕೋಲ್ಸ್ಗಳಲ್ಲಿ ಮತ್ತೆ ಡಿಸ್ಪೋಸಬಲ್ ಕಪ್ಸ್ಗಳಲ್ಲಿ ನಾವು ಯೂಸ್ ಮಾಡುವಂತಹ plastic ಬಂದು ಪಾಲಿಸ್ಟೆರೈನ್. plastic ನ್ಯಾಚುರಲ್ ಆಗಿ ಡಿಕಂಪೋಸ್ ಆಗಲ್ಲ. ಅದ್ರ ಬದಲು ಇದು ಸ್ಮಾಲರ್ ಪೀಸಸ್ಗೆ ಬ್ರೇಕ್ ಡೌನ್ ಆಗುತ್ತೆ. ಈ ಪೀಸಸ್ ಅನ್ನ ನಾವು ಮೈಕ್ರೋ plastic ಅಂತಾನೂ ಕೂಡ ಕರಿತೀವಿ. ಬ್ಲ್ಯಾಕ್ plastic ಏನಿದೆ, ಇದು ರಿಸೈಕಲ್ ಮಾಡೋದಕ್ಕೆ ತುಂಬಾನೇ ಕಷ್ಟ. ಯಾಕಂತ ಅಂದ್ರೆ ಕಾರ್ಬನ್ ಪಿಗ್ಮೆಂಟ್ ಇರುತ್ತೆ. ಈ plastic ಅನ್ನ ಸುಟ್ಟಾಗ, ಅಂದ್ರೆ ಬರ್ನ್ ಮಾಡಿದಾಗ, ಟಾಕ್ಸಿಕ್ ಗ್ಯಾಸಸ್ ನಮ್ಮ ಅಟ್ಮಾಸ್ಫಿಯರಿಗೆ ರಿಲೀಸ್ ಆಗುತ್ತೆ. plastic ಅನ್ನ ನಾವು ಡೈರೆಕ್ಟ್ ಆಗಿ ಕನ್ಸ್ಯೂಮ್ ಮಾಡಲಿಲ್ಲ ಅಂತ ಅಂದ್ರೂ ನಾವು ತಿನ್ನುವಂತಹ ಫುಡ್ಡಿನಲ್ಲಿ plastic ಇರುತ್ತೆ. ಈ plastic ನಮ್ಮ ದೇಹಕ್ಕೆ, ಅಂದ್ರೆ ನಮ್ಮ ಬಾಡಿಗೆ ಇಂಡೈರೆಕ್ಟ್ ಆಗಿ ಎಂಟರ್ ಆಗುತ್ತೆ. ಪ್ರತಿದಿನ ನಾವು plastic ಅನ್ನ ಯೂಸ್ ಮಾಡ್ತಾ ಇದ್ದೀವಿ. ಬಾಟಲ್ಸ್ ಅಲ್ಲಿ, ಫುಡ್ ಕಂಟೈನರ್ಸ್ ಅಲ್ಲಿ, ಪ್ಯಾಕೇಜಿಂಗ್ ಮಟೀರಿಯಲ್ಸ್ ಅಲ್ಲಿ, ಗ್ಲೌಸ್ ಅಲ್ಲಿ, ಸಿರೆಂಜ್ ಅಲ್ಲಿ, ಪೈಪ್ಸ್ ಅಲ್ಲಿ, ವೈರ್ಸ್ ಅಲ್ಲಿ, ವೆಹಿಕಲ್ಸ್ ಅಲ್ಲಿ, ಕ್ಲಾತ್ಸ್ ಅಲ್ಲಿ, ಮೊಬೈಲಲ್ಲಿ, ಲ್ಯಾಪ್ಟಾಪ್ಸ್ ಅಲ್ಲಿ, ಎಲ್ಲ ಕಡೆನೂ ಕೂಡ ನಾವು ಪ್ರತಿನಿತ್ಯ plastic ಅನ್ನ ಬಳಸ್ತಾ ಇದ್ದೀವಿ. plastic ಅನ್ನ ನೀರಲ್ಲಿ ಬಿಸಾಡೋದ್ರಿಂದ ವಾಟರ್ ಪೊಲ್ಯೂಷನ್ ಆಗುತ್ತೆ. ಅದರಿಂದ ವಾಟರ್ ಒಳಗಡೆ ಇರುವಂತಹ ಅಕ್ವಾಟಿಕ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಏನಿದೆ, ಎಲ್ಲದಕ್ಕೂ ಕೂಡ ಅಫೆಕ್ಟ್ ಆಗುತ್ತೆ. ಈ ಅಕ್ವಾಟಿಕ್ ಲಿವಿಂಗ್ ಆರ್ಗ್ಯಾನಿಸಮ್ plastic ಅನ್ನೇ ಫುಡ್ ಅಂತ ಅನ್ಕೊಂಡು ತಿನ್ನುತ್ತೆ. ಈ plastic ಯಾವಾಗ ಅದ್ರ ಬಾಡಿ ಒಳಗಡೆ ಎಂಟರ್ ಆಗುತ್ತೋ, ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಬ್ಲಾಕ್ ಮಾಡುತ್ತೆ. ಅಂಡ್ ಬಾಡಿ ಒಳಗಡೆನೆ ಸ್ಮಾಲ್ ಪೀಸಸ್ ಆಗಿ ಬ್ರೇಕ್ ಡೌನ್ ಆಗಿ ಮೈಕ್ರೋ plastic ಆಗಿ ಕನ್ವರ್ಟ್ ಆಗುತ್ತೆ. ಈ ಮೈಕ್ರೋ plastic ಫುಡ್ ಚೈನ್ ಅನ್ನ ಎಂಟರ್ ಆಗುತ್ತೆ. plastic ನ ಸಾಯಿಲ್ ಅಲ್ಲಿ ಬಿಸಾಡೋದ್ರಿಂದ ಸಾಯಿಲ್ ಪೊಲ್ಯೂಷನ್ ಆಗುತ್ತೆ. ಅದರಿಂದ plastic ಅಲ್ಲಿ ಇರುವಂತಹ ಕೆಮಿಕಲ್ ಸಬ್ಸ್ಟೆನ್ಸಸ್ ಎಲ್ಲವೂ ಕೂಡ ಸಾಯಿಲಿಗೆ ಲೀಕ್ ಆಗುತ್ತೆ. ಆಗ ಸಾಯಿಲ್ ಫರ್ಟಿಲಿಟಿ ಕಮ್ಮಿ ಆಗುತ್ತೆ ಮತ್ತೆ ಪ್ಲಾಂಟ್ ಗ್ರೋತ್ನ ಅಫೆಕ್ಟ್ ಮಾಡುತ್ತೆ. ಮತ್ತೆ ಮೈಕ್ರೋ plastic ಏನಿದೆ, ರೂಟ್ ಗ್ರೋತ್ನ ಅಫೆಕ್ಟ್ ಮಾಡುತ್ತೆ. ಮೂವ್ಮೆಂಟ್ ಆಫ್ ವಾಟರ್ ಅಂಡ್ ಏರನ್ನು ಕೂಡ ಬ್ಲಾಕ್ ಮಾಡುತ್ತೆ. ಅದರಿಂದ ಪ್ಲಾಂಟ್ಸ್ಗಳು ಸತ್ತೋಗುತ್ತೆ. plastic ಅನ್ನ ನಾವು ಡೈರೆಕ್ಟ್ ಆಗಿ ಕನ್ಸ್ಯೂಮ್ ಮಾಡಲಿಲ್ಲ ಅಂತ ಅಂದ್ರೂ ಇಂಡೈರೆಕ್ಟ್ ಆಗಿ ಕನ್ಸ್ಯೂಮ್ ಮಾಡಿದಾಗ ನಮಗೆ ಕ್ಯಾನ್ಸರ್ ಬರುವಂತಹ ಚಾನ್ಸಸ್ ಇರುತ್ತೆ.
ಬ್ರೀತಿಂಗ್ ಪ್ರಾಬ್ಲಮ್ಸ್ ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ ಆ್ಯಂಡ್ ಫರ್ಟಿಲಿಟಿನೂ ಕೂಡ ಅಫೆಕ್ಟ್ ಮಾಡುತ್ತೆ. ಹಾಗಾದ್ರೆ ಪ್ಲಾಸ್ಟಿಕ್ಕು ಯಾವಾಗಲೂ ಕೆಟ್ಟದ್ದ ಅಂತ ಕೇಳಿದ್ರೆ ನನ್ನ ಆನ್ಸರ್ ಬಂದು ಇಲ್ಲ ಅಂತಾನೆ ಹೇಳ್ತೀನಿ. ಪ್ಲಾಸ್ಟಿಕ್ಕನ್ನು ನಾವು ರೆಸ್ಪಾನ್ಸಿಬಲ್ ಆಗಿ ಹ್ಯಾಂಡಲ್ ಮಾಡಬೇಕು, ಪ್ರಾಪರ್ ಆಗಿ ಡಿಸ್ಪೋಸ್ ಮಾಡಬೇಕು, ಪ್ರಾಪರ್ ಆಗಿ ರಿಸೈಕಲ್ ಮಾಡಬೇಕು, ಎಷ್ಟು ಬೇಕೋ ಅಷ್ಟನ್ನೇ ಯೂಸ್ ಮಾಡಬೇಕು. ಆವಾಗ ಪ್ಲಾಸ್ಟಿಕ್ ಯಾವುದೇ ಥರ ಡ್ಯಾಮೇಜನ್ನು ಕಾಸ್ ಮಾಡಲ್ಲ. ಪ್ಲಾಸ್ಟಿಕ್ಕನ್ನು ನಾವು ಪ್ರತಿದಿನ ಬಳಸ್ತೀವಿ. plastic ಇನ್ವೆನ್ಷನ್ ಇಂದ ತುಂಬಾ ಹೆಲ್ಪ್ ಆಗಿದೆ. ಆದರೆ ಪ್ಲಾಸ್ಟಿಕ್ಕನ್ನು ನಾವು ಮಿಸ್ಯೂಸ್ ಮಾಡೋದ್ರಿಂದ ನೇಚರ್ಗೂ ಕೂಡ ಹಾರ್ಮ್ಫುಲ್ ಆಗಿರುತ್ತೆ ಆ್ಯಂಡ್ ನಮಗೂ ಕೂಡ ಹಾರ್ಮ್ಫುಲ್ ಆಗಿರುತ್ತೆ. ಈ ಪ್ರಾಬ್ಲಮಿಗೆ ಸೊಲ್ಯೂಷನ್ ಏನು ಅಂತ ಅಂದರೆ, ಪ್ಲಾಸ್ಟಿಕ್ಕನ್ನು ನಾವು ಕಂಪ್ಲೀಟಾಗಿ ಯೂಸ್ ಮಾಡೋದನ್ನು ಸ್ಟಾಪ್ ಮಾಡೋದಕ್ಕಾಗಲ್ಲ, ಬಟ್ plastic ಯೂಸೇಜನ್ನು ನಾವು ಕಮ್ಮಿ ಮಾಡ್ಬೋದು. ಇದಕ್ಕೆ ಸೊಲ್ಯೂಷನ್ ಏನು ಅಂತ ಅಂದರೆ, plastic ಬ್ಯಾಗನ್ನು ಕ್ಯಾರಿ ಮಾಡೋ ಬದಲು ಕ್ಲಾತ್ ಬ್ಯಾಗನ್ನು ಕ್ಯಾರಿ ಮಾಡಿ ಆ್ಯಂಡ್ ಪ್ಲಾಸ್ಟಿಕ್ಕನ್ನು ಪ್ರಾಪರಾಗಿ ಡಿಸ್ಪೋಸ್ ಮಾಡಿ ಮತ್ತು ಪ್ರಾಪರಾಗಿ ರಿಸೈಕಲ್ ಮಾಡಿ. ಇದರಿಂದ ಪ್ಲಾಸ್ಟಿಕ್ಕು ಮಿಸ್ಯೂಸ್ ಆಗಲ್ಲ. ಪ್ಲಾಸ್ಟಿಕ್ನ ನಾವು ಜಾಸ್ತಿ ಯೂಸ್ ಮಾಡೋದ್ರಿಂದ ಪ್ರಾಪರಾಗಿ ಡಿಸ್ಪೋಸ್ ಮಾಡಲಿಲ್ಲ ಅಂತ ಅಂದರೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಕೆಲವೊಂದು ರಿಯಲ್ ವರ್ಲ್ಡ್ ಕೇಸ್ ಸ್ಟಡೀಸ್ ಬಗ್ಗೆ ನೋಡೋದಾದರೆ, ಫಿಲಿಪೀನ್ಸಲ್ಲಿ ಆ ಪ್ರೆಗ್ನೆಂಟ್ ವೇಲ್ ಇರುತ್ತೆ. ಇದು 70 ಕೆಜಿ ಪ್ಲಾಸ್ಟಿಕ್ಕನ್ನು ತಿಂದು ಸತ್ತೋಗಿರುತ್ತೆ. ಇಂಡಿಯಾದಲ್ಲಿ ಪ್ಲಾಸ್ಟಿಕ್ಕು ಪ್ರಾಪರ್ ಆಗಿ ಡಿಸ್ಪೋಸ್ ಆಗ್ದಲೇ ಇರೋ ಕಾರಣ ಹಸುಗಳು ಈ ಪ್ಲಾಸ್ಟಿಕ್ಗಳನ್ನೆಲ್ಲ ತಿಂದು ಸತ್ತೋಗಿದೆ. ವೆಟರ್ನರಿ ಡಾಕ್ಟರ್ಸ್ಗಳು ಈ ಹಸುಗಳನ್ನ ಎಕ್ಸಾಮೈನ್ ಮಾಡಿದಾಗ 25ರಿಂದ 30 ಕೆಜಿ ಪ್ಲಾಸ್ಟಿಕ್ಕನ್ನು ಅಬ್ಸರ್ವ್ ಮಾಡ್ತಾರೆ. ಸೀ ಟರ್ಟಲ್ನ ರೆಸ್ಕ್ಯೂ ಮಾಡ್ತಾರೆ. ಆದರೆ ರಿಸರ್ಚರ್ಸ್ ಅಬ್ಸರ್ವ್ ಮಾಡೋದೇನಂದ್ರೆ, ಈ ಸೀ ಟರ್ಟಲ್ ಮೂಗೊಳಗಡೆ plastic straw stuck ಆಗಿರುತ್ತೆ. ಅದರಿಂದ ಸಿವಿಯರ್ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅಂಡ್ ಇಂಟೆನ್ಸ್ ಪೇನ್ ಆಗ್ತಾ ಇರುತ್ತೆ. ಪಸಿಫಿಕ್ ಓಷನ್ ಹತ್ರ ಆಲ್ಬಸ್ಟ್ರೋಸ್ ಅನ್ನೋ ಒಂದು ಬರ್ಡ್ ಪ್ರತಿ ವರ್ಷ ಸಾಯ್ತಾ ಇರುತ್ತೆ ಈ plastic ಕನ್ಸಂಪ್ಷನ್ ಇಂದ. ಪಸಿಫಿಕ್ ಓಷನ್ ಹತ್ರ ಗ್ರೇಟ್ ಪಸಿಫಿಕ್ ಗಾರ್ಬೇಜ್ ಪ್ಯಾಚ್ ಅನ್ನೋ ಒಂದು ಪ್ಲೇಸ್ ಇದೆ. ಈ ಪ್ಲೇಸನ್ನ ನಾವು ವರ್ಲ್ಡ್ಸ್ ಲಾರ್ಜೆಸ್ಟ್ plastic ಝೋನ್ ಅಂತ ಕೂಡ ಕರಿತೀವಿ. ಇಂಡಿಯನ್ ಬ್ರ್ಯಾಂಡ್ ಎಡಿಬಲ್ ಸಾಲ್ಟ್ ಒಳಗಡೆ ಮೈಕ್ರೋ plastic ಇದೆ ಅಂತ ಒಂದು ರಿಪೋರ್ಟ್ ಬರುತ್ತೆ. ಪ್ಲೇಸಸ್ ಲೈಕ್ ಮುಂಬೈ, ಚೆನ್ನೈ, ಬೆಂಗಳೂರಲ್ಲಿ plastic ವೇಸ್ಟು ಡ್ರೈನೇಜ್ ಸಿಸ್ಟಮನ್ನು ಬ್ಲಾಕ್ ಮಾಡ್ತಾ ಇದೆ. ಅದರಿಂದ ವಾಟರ್ ಲಾಗಿಂಗ್ ಆಗ್ತಾ ಇದೆ, ಅರ್ಬನ್ ಫ್ಲಡಿಂಗ್ ಆಗ್ತಾ ಇದೆ ಮತ್ತು ಡಿಸೀಸ್ ಔಟ್ಬ್ರೇಕು ಕೂಡ ಆಗ್ತಾ ಇದೆ.